ಗೊತ್ತಾಗ್ರಿ ಬಿಡ್ಲಾಕ್ ಹೊಂಟೆ ನೋಡ್ರಿ ಗಾಡಿ. ಇಲ್ಲಿ ಗೊತ್ತಾಗ ನೋಡ್ರಿ ಫ್ರೆಂಡ್ಸ, ನಾನು ಬಿಸಿಲಾಗ ಅದನ್ನ ನೋಡ್ರಿ.
ಈಗ ಕೂತಾರ, ಈಗ ಕೂತ್ರ ನೋಡ್ರಿ ಗಿಡ ಬಿಟ್ಕಿಶನ್.
ಸುಳ್ಳು ಹೇಳ್ತಾಳ್ರಿ ಆಕಿ ಫ್ರೆಂಡ್ಸ. ಯಾಕಂದ್ರೆ ವಾರದಾಗ ಎರಡು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ರೀ, ಯಾರು ಹೊಸದಾಗಿ ನಮ್ಮ ವಿಡಿಯೋಗಳು ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ. ಬರ್ರಿ ನೋಡ್ರಿ, ಮುಂಜಾನೆನ ರೊಟ್ಟಿ ಮಾಡಾಕತ್ತಾಳ ನೋಡ್ರಿ. ಹಾಯ್ ಅಲ್ಲ ಸರ್.
ಹಾಯ್ ಎಲ್ರು ಹೆಂಗಿದ್ದೀರಿ? ಹಾಯ್ ಎಲ್ರಿಗೆ ಗುಡ್ ಮಾರ್ನಿಂಗ್. ಎಲ್ರು ಹೆಂಗಿದ್ದೀರಿ? ಆರಾಮಿದ್ರ ಅನ್ಕೊಂಡ್ರಿ, ನಾವು ಕೂಡ ಆರಾಮಾಗಿದ್ದೀರಿ. ಇವತ್ ನೋಡ್ರಿ ಮುಂಜಾನೆ ಲಾಗ್ ಚಾಲ ಮಾಡ್ಯಾರು ನೋಡ್ರಿ. ರೊಟ್ಟಿ ಮಾಡುದು ಈಗ ಜಲ್ದಿನ ನಮ್ಮ ಅಮ್ಮ ಸ್ಕೂಲಿಗೆ ಹೋಗ್ಕಾಯಿಲ್ರಿ, ಅದ್ರ ಸಲುವಾಗಿ ಜಲ್ದಿನ ರೊಟ್ಟಿ ಮಾಡ್ಬೇಕಾಗತ್ರಿ. ಎಲ್ಲ ಆಯ್ತು ನೋಡ್ರಿ, ಏನ ಇಷ್ಟ ಹಿಟ್ಟೈತಿ, ಏನ ಮಾಡ್ಬೇಕು. ಚಾ ಮಾಡಿ ನೋಡ್ರಿ, ಚಾ ಕುಡಿ ಬರ್ರಿ.
ಚಾ ಕುಡಿತೇವೆ ನೋಡ್ರಿ, ಬರ್ರಿ ಚಾ ಕುಡೀನ್ರಿ.
ಗ್ಲಾಸ್ ತುಂಬಿಲ್ಲ ಅಂತ ಹೇಳತ್ತನ್ರಿ.
ಗ್ಲಾಸ್ ತುಂಬಬೇಕಾ ಚಾ?
ಹಾ ಮತ್ರಿ
ನೋಡ್ರಿ ಫ್ರೆಂಡ್ಸ, ನಾ ಗ್ಲಾಸ್ ತುಂಬಿಲತ್ತ, ಅದ್ರಾಗ ಇನ್ನೂ ಹಾಲು ಹಾಕೊಂಡಾಳ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಫುಲ್ಲು ಒಂದು ಗ್ಲಾಸ ಹಾಲು ಚಾ ರೀ.
ಅದು
ಇದು ನನಗೆ ರೀ.
ತೋರಿಸ್ತಾರ.
ಬರ್ರಿ ಫ್ರೆಂಡ್ಸ, ಚಾ ಕುಡಿ ಬರ್ರಿ. ನೋಡಿ ಫ್ರೆಂಡ್ಸ, ನಮ್ಮ ಅಮೃತಾಗ ಸಾಲಿಗೆ ಹೋಗಿ ಬಿಟ್ಟು ಬರ್ಬೇಕಾಗೈತ್ರಿ. ಇಲ್ಲಿ ಕೂತಾಳ್ರಿ, ಯಾಕಂದ್ರೆ ಒಂದು ಸ್ವಲ್ಪ ದೂರ ಐತ್ರಿ ರೋಡ, ಅಲ್ಲಿ ಬಸ್ ಬರುತ್ತೆ, ಬಸ್ಸಿಗೆ ಹೋಗಿ ಬಿಟ್ಟು ಬರ್ಬೇಕ್ರಿ. ಬಾ ಬಾ ಪಟ್ನಿ ಬಾ. ನೋಡ್ರಿ, ಹೋಗಿ ಬಿಟ್ಟು ಬರ್ತೇನೆ ರೀ. ಹೋಗಿ ಹತ್ತು ಗಾಡಿ ಮೇಲೆ ಪಟ್ನಿ ಹತ್ತು. ನೋಡಿ ಫ್ರೆಂಡ್ಸ, ನಮ್ಮ ಅಮ್ಮ ಹಿಂದೆ ಕೂತಾಳ್ರಿ, ಬಿಡ್ಲಾಕ್ ಹೊಂಟೆ ನೋಡ್ರಿ ಗಾಡಿ. ಇಲ್ಲಿ ಕೂತಾಳ ನೋಡ್ರಿ. ಈ ಬಸ್ನಾಗ ಹೋಗಾಡ್ರಿ ಸಾಲಿಗೆ. ಹತ್ರಿ ನೋಡ್ರಿ, ನಮ್ಮ ಅಮ್ಮ ಹೊಂಟಾಳ ನೋಡ್ರಿ ಸಾಲಿಗೆ ಇಲ್ಲಿ. ಹತ್ ನೋಡಿ ಫ್ರೆಂಡ್ಸ, ನಮ್ಮ ಅಮೃತಾಗ ನಾವು ಅಮೃತ ತನಾಗಿಲ್ರಿ, ಅಮ್ಮು ಅಂತ ಕರಿತೀವಿ ನಮ್ಮ ಪ್ರೀತಿಲಿ. ನಮ್ಮ ಅಮ್ಮಗ ಸಾಲಿಗೆ ಬಿಟ್ಟು ಬನ್ರಿ, ಬಸ್ಸಿಗೆ ಹೋಗಿ ಕುಂಡಿಸಿ ಬಿಟ್ಟಿಂದೆ. ಈಗೇನಂತಿರ್ಲೆ ಏನೋ ಸ್ವಲ್ಪ ಕೆಲಸ ಐತ್ರಿ. ಅವು ಏನೇನು ಕೆಲಸ ಅಂತಂದ ನೋಡೋಣ್ರಿ, ಹೆಂಗೆ ಮಾ ಏನೇನು ಮಾಡೋದಂತ ತೋರಿಸ್ತೀನಿ ನಾನು ನಿಮಗೆ.
ಹೊಲ್ದಾನ್ ಕೆಲಸ ಏನೇನ್ ಅದಾವ ಅಂತ ಹೇಳಿ ನೋಡೋಣ ಬರ್ರಿ. ಇವಾಗ ಅಂದ್ರ ಈಗ ಒಂದ ತರ ಕೆಲಸ ಇಲ್ರಿ, ಒಂದ್ ಎರಡ್ ಮೂರ್ ತರ ಕೆಲಸ ಅದಾವು, ಅದನ್ನ ಮಾಡ್ತೀವಿ, ನೋಡೋಣ ಬರ್ರಿ.
ಬರ್ರಿ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಮನ್ಯಾಗಿಂದ ಬಂದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇದನ್ನ ಅದ ರೀ, ಏನದ ಸೊನ್ನೆ ಅದ
ಅದೇ ಇದು
ಹಾಂ, ಮೆಂತಿ ರೀ, ಮೆಂತಿನ ಕಿತ್ತಿಟ್ಟಿರಿ, ಒಣಗೈತಿ ಅದು. ಮತ್ತು ಒಂದು ಸ್ವಲ್ಪ ಸ್ಯಾಸ್ಮಿ ಕೂಡ ಐತ್ರಿ. ಒಂದು ಸ್ವಲ್ಪ ಮೆಂತಿ ಐತ್ರಿ, ಮೆಂತಿ ಗೋಳೆ ಮಾಡಿ ಅದನ್ನು ಬಡ್ದು ತೆಗಿಬೇಕಾಗೈತ್ರಿ. ಇಲ್ಲಿ ನೋಡಿ ಅರ್ಬಿ ಹಾಸ್ಯಾಳು, ಮೆಂತಿ ಗೋಳೆ ಮಾಡಾಕೈತಿ ನೋಡಿ ಅರ್ಬಿ ಒಳಗೆ ಹಾಕಿ. ಇದ ರೀ ಮೆಂತಿ.
ಬಿದ್ದಾವ ನೋಡು ಕಾಳು.
ಮೆಂತಿ ಮತ್ತು ಬಿಸಿಲಿಗೆ ಬಿಸಿಲು ಜಾಸ್ತಿ ಐತಿ ಮತ್ತು ಅದು ಭಾಳ ದಿನ ಹತ್ಲಿ ಕಿತ್ತಿಟ್ಟು ತುಂಬ ಚಲೋದಂಗೆ ಎಲ್ಲ ಜಾಸ್ತಿ ಅಲ್ಲೇ ಜಾಡ್ಸ ಬರುತ್ತೆ ತುಂಬ ಎಲ್ಲ. ಮೆಂತಿ ನೋಡ್ರಿ, ಇಲ್ಲೊಂದು ಸ್ವಲ್ಪ ಐತ್ರಿ. ಮತ್ತು ಇಲ್ಲೇ ಬೆಳ್ಳುಳ್ಳಿ ಅದ ನೋಡ್ರಿ. ಅಷ್ಟೇ ಮನೆ ಪೂರ್ತಿ ಅಟ್ಟ ಬೆಳ್ಳುಳ್ಳಿ ಹಾಕಿವ್ರಿ. ತಗೋ ಅದು. ಹಾಂ ನೋಡಿರಿ ಫ್ರೆಂಡ್ಸ, ನಾನು ಸ್ಯಾಸ್ಮಿ ಗಿಡಗಳು ತೊಗೊಂಡಿನಿ ರೀ. ಅಲ್ಲಿ ಹೋಗಿ ಒಂದು ಸ್ವಲ್ಪ ನೆರಳಾಕೋತ ಅದನ್ನು ಬಡ್ದು ತೆಗಿಬೇಕಾಯ್ತು ರೀ. ಅಂತ ಏನೈತಿರ್ಲಿ ಮೆಂತಿದ್ ನೋಡಿರಿ ಗಂಟನ ತೊಗೊಂಡಾಳ್ರಿ. ಅಲ್ಲಿ ಹೋಗಿ ಬಡ್ದ ಎಲ್ಲ ಹಸನ್ ಮಾಡ್ಬೇಕ್ರಿ, ಅದು ತೂರ್ಬೇಕು, ತೂರ ಹಸನ್ ಮಾಡಿ ಇಡ್ಬೇಕ್ರಿ. ಅದ
ಇವು ಅಲಸಂದಿ ಒಟ್ಟು ತಗೋಬೇಕು. ಈಗ ಅಲಸಂದಿ ತಗೋ.
ಎಲ್ಲ ಬಡಿಲ ಬರುತ್ತೆ.
ಕಡ್ಲಿ ಏನೋ ಇದು ಮಾಡ್ಬೇಕು, ಕಡ್ಲಿ ಒಟ್ಟು ಹೊಸ ಅರ್ಶಿಣ. ಇದ್ರಾಗ ಮಣ್ಣೈತೆ ನೋಡ್ರಿ, ಒಂದ್ ಸ್ವಲ್ಪ ಎತ್ತಿ ಸ್ವಲ್ಪ ಜಾಡಿ ಸಾಸ್ಬೇಕು.
ಕಿಲ್ಲಿ ಇಡ್ತೀನಿ ರೀ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಯಾಸ್ಮಿನ ಬಡಿಯಾಕತ್ತೀನಿ ನೋಡ್ರಿ. ತಟ್ಟನೆ ಹಾಕಿವು, ತಟ್ಟನ್ನ ಮುಚ್ಚಿ ಬಡಿಯಾಕತ್ತೀನಿ ನೋಡ್ರಿ. ತಟ್ಟು ಮುಚ್ಚಾತಾಳು ನೋಡಿ ಫ್ರೆಂಡ್ಸ್. ಈ ರೀತಿ ಮುಚ್ಚಿ ಮ್ಯಾಲ ಒಂದು ಸ್ವಲ್ಪ ಬಡದ್ರು ಬರ್ತೈತಿ, ಒಂದು ಸ್ವಲ್ಪ ತುಳಿದ್ರು ಬರ್ತೈತಿ. ಕಸ ಎಲ್ಲ ಕಾ ಅಂದ್ರೆ ಒಣಗ್ಯಾವಲ್ರಿ, ಜಾಸ್ತಿ ಭಾಳ ಒಣಗ್ಯಾವ. ಆಗ ಉದುರಿ ಎಲ್ಲ ಬೀಳ್ತಾವ್ರಿ ಕಾಳೆಲ್ಲ. ಅಂದ್ರೆ ಕಟ್ಟಿಗೆ ಅದು ಕಾಲಿಗೆ ಚುಚ್ಚಬಾರ್ದತ್ತಂದ್ರಿ ಬರಾಬರ ಇತ್ರನ ತಟ್ಟನ ಮ್ಯಾಲ ಮುಚ್ಚಿ ತುಳಿದು ಬಿಡುದ್ರಿ. ನೋಡಿ ಫ್ರೆಂಡ್ಸ, ಎಲ್ಲ ಕಾಳನ್ನ ಉಚ್ಚ ನೋಡ್ರಿ, ಉಚ್ಚಾವೆಲ್ಲ ಎಲ್ಲರೂ ಒಂದು ಉಳ್ದಿರ್ತಾವ್ರಿ ಫ್ರೆಂಡ್ಸ. ಅವತ್ತು ಒಂದು ಸ್ವಲ್ಪ ಕೈಲಿ ತಿಕ್ಕಬೇಕಾಕೈತಿ. ಎಲ್ಲರೇ ಒಂದು ಉಳ್ದಿರ್ತಾವಲ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ಬಡ ತೆಗಿಯತ್ತಾಳ ನೋಡ್ರಿ.
ಇದ್ರಾಗ ಹಾಳು ಎಲ್ರ ಬಂದ್.
ಇಲ್ಲಿ ಬಡಿಯಾಯ್ತು ನೋಡ್ರಿ. ಯಾಕಂದ್ರೆ ಗಾಳಿಗೆ ಹಾರ್ಲಾದತ್ತಲ್ರಿ, ಒಂದು ಸ್ವಲ್ಪ ಗಾಳಿ ಒಂದ್ ಜಾಸ್ತಿ ಐತಿ. ಇದನ್ನ ತಗೋ, ಇದನ್ನ ತಗೋ, ಇದನ್ನ. ಹಾಂ ಹ್ಞೂ ಹಾಂ ತೆಗಿ. ಆ ಕಡೆ ಆ ಕಡೆ ಆ ಕಡೆ ಹೋಗಿ ನೋಡ್ರಿ. ಶಾಸ್ಮಿ ಬಡಿದಾಯ್ತು ನೋಡ್ರಿ, ಇಷ್ಟು ಹೊಂಟು ನೋಡ್ರಿ. ಯಾಕಂದ್ರೆ ಇದನ್ನು ಇನ್ನೂ ಒಂದು ಸ್ವಲ್ಪ ಮರ ಅದು ತೊಗೊಂಡು ಎಲ್ಲ ಸ್ವಚ್ಛ ಮಾಡ್ಕೋಬೇಕ್ರಿ ಇದು.
ನೋಡಿ ಫ್ರೆಂಡ್ಸ, ಎಲ್ಲ ಬಡ್ದಿ ನೋಡ್ರಿ. ಶಾಸ್ಮಿ ನೋಡ್ರಿ ಎಷ್ಟು ಶಾಸ್ಮಿ ಹೊಂಟಾವು. ಇದನ್ನ ಸ್ವಲ್ಪ ಹಸಿರು ಮಾಡ್ಬೇಕ್ರಿ.
ನೋಡಿ ಫ್ರೆಂಡ್ಸ, ಶಾಸ್ಮಿ ಏನೈತ್ರಲ್ಲ ಹಸನ್ ಮಾಡಾಕತ್ತಾಳ ನೋಡ್ರಿ. ಇದೇ ಬಡ್ದಿವಲ್ರಿ, ಬಡದ್ಮೇಲೆ ಎಲ್ಲ ಸ್ವಚ್ಛ ಮಾಡಿ ಏನಂತ್ರಲ್ಲ ಏನಪ್ಪ ಇದು ಮರ ರೀ, ಮರ ಒಳಗೆ ಮರದೊಳಗೆ ಹಾಕಿ ಸ್ವಚ್ಛ ಮಾಡತ್ತಾಳ ನೋಡ್ರಿ. ಎಲ್ಲ ಕಡ್ಡಿ ಅದು ಇರ್ತಾವಲ್ರಿ ಒಳಗಡೆ, ಒಳಗಡೆ ಇರ್ತಕ್ಕಂಥ ಕಡ್ಡಿ ಅದೆಲ್ಲ ತೆಗಿಬೇಕ್ರಿ.
ನೋಡಿ ಫ್ರೆಂಡ್ಸ, ನೋಡ್ರಿ ಶಾಸ್ಮಿ ನೋಡ್ರಿ ಇಷ್ಟು ಹೊಂಟು ನೋಡ್ರಿ. ಒಂದ್ ಅಷ್ಟೇ ಭಾಳ ಗಿಡ ಇದ್ದಿಲ್ಲ, ಒಂದ್ ಅಷ್ಟೇ ನೋಡ್ರಿ. ಇಷ್ಟ್ರೊಳಗ ಎಷ್ಟು ಶಾಸ್ಮಿ ಹೊಂಟಾವು, ಜವಾರಿ ಶಾಸ್ಮಿರು ನೋಡಿ ಫ್ರೆಂಡ್ಸ. ಒಂದ್ ಸ್ವಲ್ಪ ಮೆಂತಿ ಬಡಿಬೇಕನ್ನೇನ್ರಿ, ಮೆಂತಿ ಸ್ವಲ್ಪ ಮೆತ್ತಗಾಗಿ ಒಂದ್ ಸ್ವಲ್ಪ ಬಿಸಿಲು ಬೀಳಾಂತಿ ಬಡಿಬೇಕಂತೇಳಿ ಅಂದ್ರಿ. ಆಮೇಲೆ ನೋಡ್ರಿ ಒಂದ್ ಸ್ವಲ್ಪ ಅಲಸಂದಿ ಇದ್ದು ಅಲಸಂದಿ ಹಾಕಿನ ಅಲಸಂದಿ ತಗೊಂಡನು ಅವನ ಒಂದ್ ಸ್ವಲ್ಪ ತೆಗಿಲಾಕತ್ತ ನೋಡ್ರಿ. ಈಗ ನೋಡ್ರಿ ಅಲಸಂದಿ ಇನ್ನೊಂದ್ ಸ್ವಲ್ಪ ಅದಾವು, ಇವನೋಟ ಸ್ವಲ್ಪ ಇದನ್ನ ಮಾಡ್ಬೇಕ್ರಿ. ಇವು ಕೂಡ ಆ ಅಲಸಂದಿ ಸಣ್ಣ ಅದಾವಿಲ್ರಿ, ಅಲಸಂದಿ ಸಣ್ಣ ಅಂದ್ರ ಇವು ಜವಾರಿ ಅದಾವ್ರಿ. ಜವಾ ಜವಾರಿ ಒಳಗ ಬರ್ತಾವ್ರಿ ಇವು. ಅದ್ರಾಗ ಒಂದ್ ಸ್ವಲ್ಪ ಕರಿ ಉರ್ಸೋದಕ್ಕ ಕೂಡ್ಯಾವ್ರಿ.
ಮಾತಾಡಂದ್ರೆ ಒಟ್ಟ ಮಾತಾಡಕ್ಕೆ ಬರಂಗಿಲ್ಲ ತಾಳ್ರಿ, ನೀವ ಮಾತಾಡ್ರಲ್ಲ ತಾಳ್ರಿ. ಯಾಕಂದ್ರೆ ಕಲಿಬೇಕಲ್ರಿ, ಯಾರಾದರೂ ಕ ಮಾತಾಡ್ಕೋತ ಇರಂಗಿಲ್ಲ, ಕಲ್ತ ಕಲಿಯಬೇಕಾಗಿರ್ತೈತಿ.
ಜಗಳ ತೆಗಿಯಾಕ ಬರತ್ರಿ.
ಹ್ಞೂ ಜಗಳ ತೆಗಿಯಕಂದ್ರೆ ನಂಬರ್ ಒನ್ ನೋಡ್ರಿ. ನೋಡ್ರಿ ನಮ್ಮ ಫ್ರೆಂಡ್ಸ, ನಮ್ಮ ಕಡೆ ಬಿಸಿಲಂತೂ ಭಾಳ ಐತ್ರಿ. ಏನು ನೋಡ್ರಿ, ಎಂಟು ಗಂಟೆ ಆಗೈತ್ರಿ ಬಿಸಿಲು ನೋಡ್ರಿ, ಚಟ ಚರ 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 ಐತ್ರಿ.
ನೋಡಿ ಫ್ರೆಂಡ್ಸ, ಅಲ್ಲಿ ಒಂದು ಕಾಣ್ತಲ್ರಿ, ಅದು ಗುಡ್ಡ ಅದ ರೀ, ಭಾರಿ ಎತ್ತರ ಐತ್ರಿ ಅದು. ದೂರಿಂದ ಸಮೀಪ ಕಾಣ್ತೈತ್ರಿ, ಇಲ್ಲಿ ಕರೆ ಭಾಳ ದೂರ ಐತಿ.
ಹೋಗೋಣ.
ಅಲ್ಲಿ ಒಮ್ಮೆ ಹೋಗಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ರೀ, ಹ್ಯಾಂಗ ಯಾವ ರೀತಿ ಐತಿ, ಹೆಂಗೆ ಐತಿ, ಏನೈತಿ ಅನ್ನೋದು. ಅದ್ರಾಗ ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಇಪ್ಪ
ಇಂಪಾರ್ಟೆಂಟ್.
ಏನೋ ಒಂದು ಐತೈತ್ರಿ ಅಲ್ಲಿ, ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ಬಿಸಿಲಂತೂ ಜಾಸ್ತಿ ಭಾಳ ಐತ್ರಿ.
ನಾವ್ ಬೇಕಂದ್ರೆ ಬಿಸಿಲು ಕಾಸ್ಕೊಳಕತ್ತೇನ್ರಿ, ಯಾಕಂದ್ರೆ ಎಳಿ ಬಿಸಿಲು ಐತಿಲ್ರಿ, ಅದಕ್ಕೆ ಕಾಸ್ಕೊಳತ್ತೇನ್ರಿ. ಅವರು ಗಿಡದ ಮೇಲೆ ಕೂತಾರ್ರಿ, ಬಿಸಿಲಾಗ ನಾನು ಜೋಡಿ ಕುಂಡ್ರು ಅಂದ್ರೆ ಕುಂಡ್ರಲಕ್ಕಿಲ್ಲ ಅಂತಾರ್ರಿ. ನಮ್ಮ ಮನೆಯವರು ಬಿಸಿಲಾಗಿ ಬರಂಗಿಲ್ರಿ ಅವ್ರಿಗೆ.
ಒಟ್ಟ ಸುಳ್ಳು ಹೇಳ್ತಾಳ್ರಿ.
ಹ್ಞೂ ಇಲ್ರಿ ಖರೆ
ಸುಳ್ಳು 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 ಅಂದ್ರೆ ಸುಳ್ಳಿಗೆ ಏನೋ ತರ್ಲಿ ಹರ್ಕಂಗೆ ಐತ್ರಿ.
ಸುಮ್ಮನೆ ಫ್ರೆಂಡ್ಸ್ ಅದನ್ನ
ಸುಳ್ಳು ಹೇಳೋದ್ರಿ. ನಾ
ನೀನು ಒಬ್ಬೇಕನ ಕೆಲಸ ಮಾಡಾಕತ್ತೇನ್ರಿ, ಎಷ್ಟೊತ್ತಕ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅನ್ನೋದಿಲ್ಲ ಏನಿಲ್ಲ. ನನಗೆ ಬಿಸಿಲು ಬಡಿಯಂಗಿಲ್ಲನ್ರಿ.
ನೋಡ್ರಿ ಫ್ರೆಂಡ್ಸ, ನಾನು ಬಿಸಿಲಾಗ ಅದನ್ನ ನೋಡ್ರಿ.
ಈಗ ಕೂತಾರ, ಈಗ ಕೂತ್ರ ನೋಡ್ರಿ ಗಿಡ ಬಿಟ್ಕೇಶನ್.
ಸುಳ್ಳು ಹೇಳ್ತಾಳ್ರಿ ಆಕಿ ಫ್ರೆಂಡ್ಸ. ಯಾಕಂದ್ರೆ ವಾರದಾಗ ಎರಡರಿಂದ ಮೂರು ಸಲ ಜಗಳ ಬೇಕ್ರಿ ಆಕಿಗೆ. ಜಗಳದಾಗ ಏನಾಕೈತಿಲ್ಲ, ಆಕಿ ಮನಸ್ಸಿಗೆ ಶಾಂತ ಆಕೈತೈತ್ರಿ,
ನೆಮ್ಮದಿ.
ನೆಮ್ಮದಿ ಸಿಗ್ತೈತೆ ನೋಡ್ರಿ ಜಗಳ ಆಡಿದ್ರನ. ಕಂಟಿನ್ಯೂ ಜಗಳ ಬೇಕ್ರಿ ಆಕಿಗೆ. ಜಗಳ ಇಲ್ದನ ಊಟ ಕೂಡ ಹೋಗಂಗಿಲ್ಲ ರೀ. ಒಂದೊಂದು ಟೈಮ್ ಊಟ ಸುಖ ಮಾಡಂಗಿಲ್ಲ ರೀ ಆಕಿ ಜಗಳ ಮಾಡ್ಲಿಕ್ಕಂದ್ರೆ. ಜಗಳ ಮಾಡಿದ್ರನ ಊಟ ಮಾಡ್ತಾಳ್ರಿ. ಮತ್ತು ಆ ಜಗಳನ್ಯಾಗ ಪ್ರೀತಿ ಕೂಡ ಐತ್ರಿ.
ಏನೈತೆ?
ಯಾಕಂದ್ರೆ ಜಗಾಡ್ತೀವಿ ನಾವು ಮತ್ತು ಪ್ರೀತಿಲೇ ಮಾತಾಡ್ಕೊತ ಇರ್ತೀವಿ ರೀ.
ಜಗಳ ಇದ್ದಾಗ ಪ್ರೀತಿ ಜಾಸ್ತಿ ಇರ್ತೈತ್ರಿ.
ಗಂಡ ಹೆಂಡ್ತಿ ಹೆಂಗೆ ಇರ್ಬೇಕಂದ್ರೆ ರೀ, ಜಗಳ ಇರ್ಬೇಕು ರೀ. ಜಗಳನ್ಯಾಗ ಮಜಾ ಇರ್ಬೇಕು, ಮಜಾ ಜೊತೆ ಪ್ರೀತಿ ಕೂಡ ಇರ್ಬೇಕು ರೀ. ಅದ ನಮ್ಮ ಇಬ್ಬರಲ್ಲಿ ಐತ್ರಿ
ಜಗಾಡ್ದಾಗಂತ್ರ ನಾನು ಫಸ್ಟ್ ಮಾತಾಡ್ತೇನ್ರಿ.
ಫ್ರೆಂಡ್ಸ. ಗಂಡ ಹೆಂಡ್ತಿ ಹೆಂಗೆ ಇರಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ನಿಮಗೆ ಇನ್ನೊಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀವಿ ರೀ. ಆವಾಗ ಎಲ್ಲ ಹೇಳ್ತೀನಿ ರೀ. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಅಲ್ಲಿ ಸಂಧಿ ಹಸನು ಮಾಡೋದು ಆಯ್ತು ನೋಡ್ರಿ. ಒಂದು ಸ್ವಲ್ಪ ಹಾಕಿದ್ವಿ ರೀ.
ಸ್ವಲ್ಪ ಅಂದ್ರೆ ಏನ್ರಿ, ಈಗ ಸುಮ್ಮ ಆಡುಗಳು ಮೇವು ಆಕೈತಿ ಅಂತ ಹೇಳಿ ಹಾಕಿದ್ನಿ ನೋಡ್ರಿ. ಆಡುಗಳು ಮೇವು ಅಂತ ಹೇಳಿ ಹಾಕಿದ್ನಿ, ಇಷ್ಟ ಅಲ್ಸಂದ್ ಹೊಂಟು ನೋಡ್ರಿ. ಆಡುಗಳು ಮೇವುನ ಆತು, ಮತ್ತ ಕಾಯಿನೂ ಇಷ್ಟು ಹೊಂಟು.
ಅದ್ರ ಅದ ಅದ್ರಾಗ ಕರಿ ಅವ್ರಿಗೆ ಕೂಡ ಕೂಡ್ಯಾವ ನೋಡ್ರಿ, ಅವ್ರಿಗೆ ಕಾಳು ಕುಡಿ ಅದಾವ. ಇದು ಏನಂತಲ್ಲ ಒಂದು ಸ್ವಲ್ಪ ಮೆಂತಿ ಏನಂತಲ್ಲ ಒಂದು ಸ್ವಲ್ಪ ಒಣಗಬೇಕ್ರಿ ಇದು. ಒಣಗೋ ತಕ ತಡ ಒಣಗೋ ತಕ ಏನಂತಲ್ಲೇ ಸ್ವಲ್ಪ ಬಿಡ್ಬೇಕ್ರಿ ಇದನ್ನ. ಇಲ್ಲಿ ನೋಡ್ರಿ ಒಂದು ಫ್ರೆಂಡ್ಸ, ಹುಡುಗರು ಏನು ಮಾಡ್ಯಾವ, ಮಾವಿನ ಗಿಡಕ್ಕೆ ಮತ್ತು ಇಲ್ಲಿ ಪೇರು ಗಿಡ ಐತಿ ನೋಡ್ರಿ, ಟೊಂಗಿ ಐತಿ, ಅದಕ್ಕೆ ಜೋಕಾಲಿ ಕಟ್ಟ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಒಂದು ದಾರದ್ಲೆ ಇದ್ರದ ಏನು ಸೋನಿ ಇದು ಎದರ್ಲಿ ಕಟ್ಟ್ಯಾರ ಇದು?
ಅದ ಆಲ್ಬಮ್
ಇದೇನು ಅಂತಾರ್ರಿ ಇದಕ್ಕೆ, ಅದರಲ್ಲಿ ಕಟ್ಯಾರು. ಈ ಬ್ಯಾನರ್ ಮಾಡ್ತಾರಲ್ಲ ರೀ, ಬ್ಯಾನರ್ ಕಟ್ ಮಾಡಿ ಕಟ್ಯಾರ ನೋಡ್ರಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಈ ಬ್ಯಾನರ್ ಕಟ್ ಮಾಡಿ ಕಟ್ಯಾರ ನೋಡ್ರಿ ಫ್ರೆಂಡ್ಸ್. ಇದನ್ನ ಆಟ ಆಡಕತ್ತ ಸಾಲಿನ ಬರ್ತಾರಲ್ಲ ನಮ್ಮ ಅಮ್ಮು ಅಂತೂ ನೋಡ್ರಿ, ಇದೆಲ್ಲ ಎಲ್ಲ ಅಮ್ಮದ ಅಮ್ಮನದ್ರಿ ಎಲ್ಲ ಮಾಡೋದು ಇದನ್ನ. ಈಗ
ಹ್ಮ್
ಬಂದ ಕೂಡಲೇ ಇಲ್ಲಿ ಬಂದ ಜೋಕಾಲಿ ಆಟ ಆಡಿ ಆ ನಂತರ ಏನಂತಿರ್ಲೆ ಹೋಮ್ವರ್ಕ್ ಮಾಡ್ತಾರ್ರಿ. ನೋಡೋಣ ಬರ್ರಿ ಫ್ರೆಂಡ್ಸ್, ನಾನು ಕೂತ್ ನೋಡ್ತೀನಿ ರೀ.
ಹರ್ದಿತ್ರಿ ಹರ್ಕೊಂಡ್ ಬೀಳ್ಬೇಕು.
ನಮ್ಮ ಅಮ್ಮಗೆ ಆಡಕ್ಕೆ ಕಟ್ಯಾಳ ನೋಡ್ರಿ ಇದು ಫ್ರೆಂಡ್ಸ್. ನಮ್ಮ ಅಮ್ಮು ಮತ್ತು ನಮ್ಮ ಆಶೀಶ ಇಲ್ಲಿ ಕೂತ ಆಟ ಆಡಕ್ಕೆ ಮಾಡ್ಯಾರ ನೋಡ್ರಿ.
ನೀವು ಕೂತ್ ಹರ್ದ ಬಿಡ್ತೀರಿ ನೀವು ಅದನ್ನ.